ಎಲ್ಲರಿಗೂ ನಮಸ್ಕಾರ ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Nagarbhavi Annapurneshwari ನಗರದಲ್ಲಿ ಇವತ್ತು ಒಂದು ಪ್ರಾಪರ್ಟಿನ ಲಿಸ್ಟ್ ಮಾಡಿದ್ದೇವೆ. ಬನ್ನಿ ನೋಡೋಣ, ರಿವ್ಯೂ ಮಾಡೋಣ ಈ ಪ್ರಾಪರ್ಟಿನ. ವೆಸ್ಟ್ Facing, ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿರುವಂತಹ ಈ ರೆಸಿಡೆನ್ಷಿಯಲ್ ಸೈಟ್ ನಾಗರಬಾವಿ ಅನ್ನಪೂರ್ಣೇಶ್ವರಿ ಲೇಔಟ್ನಲ್ಲಿದೆ. ಡೆವಲಪ್ಡ್ ಲೊಕ್ಯಾಲಿಟಿ, ಸುತ್ತಮುತ್ತ ಕಂಪ್ಲೀಟಾಗಿ ಮನೆಗಳು ಬಂದಿದ್ದಾವೆ. Quoting price ten thousand nine hundred rupees per square feet, ಹತ್ತು ಸಾವಿರದ ಒಂಬೈನೂರು square feet. Near to Nagarbhavi B D A complex, Bakasura ಬಂಡಿ ಹತ್ರ ಇದೆ. Outer Ring Road just one point eight kilometers, old Outer Ring Road just one point five kilometers ದೂರದಲ್ಲಿದೆ. Doctor Ambedkar College two point one kilometer ದೂರದಲ್ಲಿದೆ. ಗುಡ್ ಲೊಕ್ಯಾಲಿಟಿ, ಕಂಪ್ಲೀಟ್ಲಿ ಡೆವಲಪ್ಮೆಂಟ್ ಆಗೋಗಿದೆ. West facing, thirty by forty, ಹತ್ತು ಸಾವಿರದ ಒಂಬೈನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಿಬೇಕು ಅಂತ ಹೇಳಿದ್ರೆ ಹಾಗೂ ವಿಸಿಟ್ನ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದ್ರೆ ಕನೆಕ್ಟ್ ಮಾಡಿ the property ಗುರು ಜೊತೆ. Numbers are given on the screen. Keep watching our channel, keep supporting us and do not forget to subscribe to our channel. Thank you. Have a nice day.